ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತ ಆರನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಮತ್ತೋರ್ವಳತಿ ಸಂಭ್ರಮ ತ್ವರಿತದಿಂ ಮೇಖಳಾ ಕಳಿತ ರುಚಿರ ಲುಳಿತಾ ಧರ ಪಲ್ಲವೆ ನೋಳ್ಪ ದಂಡುಗಳ ದಂಡುಗಳೊಳ್ ಅಂಡುಗೊಂಡು ಸೊಕ್ಕಿದಾನೆ ಬರ್ಪಂತೆ ಬಂದು. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಮತ್ತೆ ಓರ್ವಳ್ ಅತಿ ಸಂಭ್ರಮ ತ್ವರಿತದಿಂ ಮೇಖಳಾ ಕಳಿತ ರುಚಿರ ಲುಳಿತಾ ಅಧರ ಪಲ್ಲವೆ ನೋಡ್ಪ ದಂಡುಗಳೊಳ್ ಅಂಡುಗೊಂಡು ಸೊಕ್ಕಿದ ಆನೆ ಬರ್ಪ ಅಂತೆ ಬಂದು. ಈಗಾಗಲೇ ಮೂವತ್ತಾರನೇ ಪದ್ಯದಲ್ಲಿ ಒಬ್ಬಳು ನಿಲುಕಿ ನಿಲುಕಿ ಎತ್ತರಿಸಿ ಎತ್ತರಿಸಿ ಹೇಗೆ ಅರಿಕೇಸರಿಯನ್ನು ಅಥವಾ ಅರ್ಜುನನ ನೋಡಿದಳು ಎನ್ನುವುದನ್ನು ನಾನು ವಿವರಿಸಿದ್ದೇನೆ. ಈಗ ಇನ್ನೊಬ್ಬಳು ಹೇಗೆ ನೋಡಿದಳು ಎನ್ನುವುದನ್ನು ಪಂಪ ವರ್ಣಿಸ್ತಾನೆ. ಅದು ಹೀಗೆ: ಮತ್ತೋರ್ವಳತಿ ಸಂಭ್ರಮ ತ್ವರಿತದಿ, ಇನ್ನೊಬ್ಬಳು ಅತಿ ಸಂಭ್ರಮದಿಂದ ಮತ್ತು ಬೇಗದಿಂದ ತ್ವರಿತ ತ್ವರಿತದಿಂದ ಮೇಖಳಾ ಕಳಿತ ರುಚಿರ ಲುಳಿತಾಧರ ಪಲ್ಲವೆ, ಒಡ್ಯಾಣದಿಂದ ಕೂಡಿದ, ಮೇಖಲೆ ಅಂದರೆ ಒಡ್ಯಾಣ, ಒಡ್ಯಾಣ ಒಡ್ಯಾಣದಿಂದ ಕೂಡಿದ ಮನೋಹರವಾಗಿ ಬಾಗಿಕೊಂಡಿರುವ ಚಿಗುರಿನಂತಹ ತುಟಿಯುಳ್ಳವಳು. ರುಚಿರ ಲುಳಿತಾಧರ ಪಲ್ಲವೆ, ರುಚಿರ ಅಂದರೆ ಮನೋಹರ, ಲುಳಿತಾಧರ ಅಧರ ಪಲ್ಲವೆ ಮನೋಹರವಾಗಿ ಬಾಗಿಕೊಂಡಿರುವ ಚಿಗುರಿನಂತಹ ತುಟಿಯುಳ್ಳವಳು. ಅಧರ ಪಲ್ಲವೆ, ಅದರ ಅಂದರೆ ತುಟಿ, ಪಲ್ಲವೆ ಅಂದರೆ ಚಿಗುರು. ನೋಡ್ಪ ದಂಡುಗಳು ಅಂದರೆ ಅರಿಕೇಸರಿ ನೋಡುವಂತಹ ಅಥವಾ ಅರ್ಜುನ ನೋಡುವಂತಹ ಗುಂಪುಗಳ ಜೊತೆಗೆ ನೋಡ್ಪ ದಂಡುಗಳು ಅಂಡುಗೊಂಡು ಸಮೀಪಕ್ಕೆ ಬಂದು ಸೊಕ್ಕಿದಾನೆ ಬಪ್ಪಂತೆ ಬರ್ಪಂತೆ ಬಂದು, ಸೊಕ್ಕಿದ ಆನೆಯು ಬರುವ ಹಾಗೆ ಅವಳಿದ್ಲು. ಅಂದರೆ ಅಷ್ಟು ಸೊಕ್ಕಿತ್ತು ಅವಳಿಗೆ ಅಂತ ಅನ್ನಿಸ್ತದೆ. ಆ ಥರ ಆ ರೀತಿಯ ಒಬ್ಬಳು ಕನ್ಯೆ ಬಂದು ಅರ್ಜುನನ್ನು ಕಾಣುವುದಕ್ಕೆ ಅಂತ ಸಮೀಪಕ್ಕೆ ಬರ್ತಾಳೆ.